ಇವತ್ತು ಪ್ರಧಾನಮಂತ್ರಿ ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು, ನಮಗೆ ಸೀಟ್ ಮುಖ್ಯ ಇಲ್ಲ. ಇವತ್ತು ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು. ಇವತ್ತು ಪ್ರಜ್ವಲ್ ಎಂ ಪಿ, ಇನ್ನೊಬ್ರದ್ದು ಎಂ ಪಿ ನಮ್ಗೆ ಕ್ವಶನ್ ಇಲ್ಲ. ನಮಗೆ ನಮಗೆ ಬೇಕಾಗಿರೋದು ಇವತ್ತು ದೇಶ ಉಳಿಬೇಕು. ನಾವೆಲ್ಲ ಸಮಾಜದ, ನಾವು ಈ ಜಿಲ್ಲೆನಲ್ಲಿ ಹಿಂದೂ ಬೇರೆ ಇಲ್ಲ, ನಮ್ಮ ಮುಸಲ್ಮಾನರು ಬೇರೆ ಇಲ್ಲ. ನಾನು ಬದುಕಿರೋವರೆಗೆ ಈ ಜಿಲ್ಲೆಯ ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಸಮಾಜ ಇರ್ಬೋದು, ಸ್ವಲ್ಪ ಮಾತಾಡಬೇಡಿ. ಹನ್ನೆರಡು ಸಾವಿರ ಕೇಂದ್ರ ಸರ್ಕಾರ ಒಂದು ತಾಳ್ಮೆಯಿಂದ ಹೇಳಿ. ಅವತ್ತು ಅದು ತೆಣ್ಕಾಡ್ ಪಣ್ಕಾಡಿ ಒಂದು ಒಂದೂವರೆ ವರ್ಷದಿಂದ ಅದನ್ನು ತಗೊಳಕ್ ಮಾಡಿದ್ರೆ ಸುಮ್ಮನೆ ಇರ್ಬೇಕು ನೀವು. ಹನ್ನೆರಡುವರೆ ಸಾವಿರ ಪ್ಲಸ್ ಒಂದೂವರೆ ಅಂತ ಮಾಡಿದ್ರು. ನಾನು ಕೇಳ್ತಾ ಇರೋದಿಷ್ಟೇ, ನಿಮ್ಮ ಯುವತಿಗೆ ಚುನಾವಣೆ ಗೆಲ್ಲಕ್ಕೆ ಹದಿನೈದು ಸಾವಿರ ಅಂತ ಹೇಳಿದ್ರಲ್ಲ, ನೀವು ಹನ್ನೆರಡು ಸಾವಿರ ಮಾಡಿದರೆ ಎಂಟು ಸಾವಿರ ಇರೋದು ನಾಲ್ಕು ಸಾವಿರ ಕೊಟ್ಟರೆ ಕೇಂದ್ರದವರು. ನೀವು ಹದಿನೈದು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ ಹೆಚ್ಚಿಗೆ, ಹನ್ನೆರಡು ಮೂರು ಹದಿನೈದು ಆಗುತ್ತೆ. ಅದು ಮಾಡೋಕ್ಕಾಗದೆ ಹೋದ್ರೆ ನಾವು ಚುನಾವಣೆ ಗೆಲ್ಲಕ್ಕೋಸ್ಕರ ಬರೀ ಸುಳ್ಳು ಭರವಸೆ ಕೊಟ್ಟಿದ್ದೀವಿ ಹದಿನೈದು ಸಾವಿರ ಅಂತ ಹೇಳಿ ಈ ರಾಜ್ಯದ ರೈತರು, ಎಂಟು ಜಿಲ್ಲೆಯ ರೈತರನ್ನ ಕ್ಷಮೆ ಕೇಳಿ. ಅಲ್ಲದೆ ಹೋದ್ರೆ ಇದು ಒಂದು ಭಾಗ.